ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಇದೊಂದು ಜಾಗೃತಿ ಮೂಡಿಸುವಂತಹ ವಿಡಿಯೋ ಅಂತ ಭಾವಿಸಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆಯ ಅಬ್ಬರ ಜೋರಾಗಿದೆ. ಪ್ರತಿ ರಸ್ತೆಯಲ್ಲೂ ಕೂಡ ಚುನಾವಣಾ ರ್ಯಾಲಿ ನಡೀತಾ ಇದೆ. ಎಲ್ಲಿ ನೋಡಿದ್ರೂ ಕೂಡ ಜನ ತುಂಬಿ ತುಳುಕ್ತಾ ಇದ್ದಾರೆ. ವೆಹಿಕಲ್ಸ್ಗಳ ಭರಾಟೆ ಅಥವಾ ವೆಹಿಕಲ್ಸ್ಗಳ ಸಂಖ್ಯೆಯು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಈ ಚುನಾವಣಾ ರ್ಯಾಲಿಯ ಸಂದರ್ಭದಲ್ಲಿ ಸ್ವಲ್ಪ ಎಡವಟ್ಟಾದ್ರೂ ಕೂಡ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಹೀಗಾಗಿ ಕಾರ್ಯಕರ್ತರಾಗ್ಲಿ ಅಥವಾ ಜನಸಾಮಾನ್ಯರಾಗಿರ್ಲಿ, ದಯವಿಟ್ಟು ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ನಿಮಗೇನಾದ್ರೂ ಹಾನಿ ಆಯಿತು ಅಂತಾದ್ರೆ, ನಿಮ್ಮ ಪ್ರಾಣಕ್ಕೆ ಕುತ್ತು ಬಂತು ಅಂತಾದ್ರೆ ಯಾವ ರಾಜಕಾರಣಿಗಳೂ ಕೂಡ ನಿಮ್ಮ ನೆರವಿಗೆ ಬರೋದಿಲ್ಲ, ಯಾರೂ ಕೂಡ ನಿಮ್ಮ ಮನೆಯವರನ್ನ ಸಾಕೋದಿಲ್ಲ. ನೀವು ಕುಟುಂಬಕ್ಕೇನಾದ್ರೂ ಆಧಾರ ಸ್ತಂಭ ಆಗಿದ್ರಿ ಅಂತಾದ್ರೆ ಆ ಕುಟುಂಬ ಪಡುವಂತಹ ಪಾಡಿದೆಯಲ್ಲ, ಅದನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕೆ ಈ ಪೀಠಿಕೆನ ಹಾಕ್ತಿದ್ದೇನೆಂದ್ರೆ, ಇವತ್ತು ಅಂಥದ್ದು ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಶೋಭಾ ಕರಂದ್ಲಾಜೆಯವರ ಕಾರಿಗೆ ವ್ಯಕ್ತಿಯೊಬ್ಬರು ಬಲಿಯಾಗಿದ್ದಾರೆ. ಯಾರಿವರು ಅಂದ್ರೆ ಬಿಜೆಪಿ ಕಾರ್ಯಕರ್ತರು. ಸಾಕಷ್ಟು ವರ್ಷಗಳಿಂದ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಂಥವರು. ಆದರೆ ಇವತ್ತು ನಡೆದಂತ ಅವಘಡದಲ್ಲಿ ತಮ್ಮ ಪ್ರಾಣವನ್ನ ತಾವು ಕಳ್ಕೊಂಡು ಬಿಟ್ಟಿದ್ದಾರೆ. ಏನಾಯ್ತು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ರಣಕಣ ಜೋರಾಗಿದೆ. Shobha karandlaje ಬಹಳ ಓಡಾಟವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ರ್ಯಾಲಿ, ಸಮಾವೇಶ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಕೆ ಆರ್ ಪುರದ ಗಣಪತಿ ದೇವಸ್ಥಾನ ಇದೆ ನೋಡಿ, ಆ ದೇವಸ್ಥಾನದ ಬಳಿಯೂ ಕೂಡ ಇವತ್ತು ರ್ಯಾಲಿ ನಡೀತಾ ಇರುತ್ತೆ. Shobha karandlaje ಕಾರು ರಸ್ತೆ ಬದಿಯಲ್ಲಿ ನಿಂತಿರುತ್ತೆ. ಹಿಂದೆ ಮುಂದೆ ಎಲ್ಲಾ ಕಡೆಗಳಲ್ಲೂ ಕೂಡ ಜನ ಬರ್ತಿರ್ತಾರೆ. ಒಂದಷ್ಟು ಜನ ಬೈಕಲ್ಲಿ ಬರ್ತಿರ್ತಾರೆ, ಇನ್ನೊಂದಷ್ಟು ಜನ ನಡ್ಕೊಂಡು, ಈ ರೀತಿಯಾಗಿ ಅವರ ಪರವಾಗಿ ಪ್ರಚಾರ ಮಾಡುವಂತ ಉತ್ಸಾಹದಲ್ಲಿ ಎಲ್ಲರೂ ಕೂಡ ಬರ್ತಿರ್ತಾರೆ. ಅದೇ ರೀತಿಯಾಗಿ ಟಿ ಸಿ ಪಾಳ್ಯದ ನಿವಾಸಿಯೂ ಕೂಡ ಅದೇ ಭಾಗದಲ್ಲಿ ಬರ್ತಿರ್ತಾರೆ. ಪ್ರಕಾಶ್ ಅಂತ ಹೇಳಿ ಅವರ ಹೆಸರು. ಹೆಚ್ಚು ಕಡಿಮೆ ಐವತ್ತ ಆರರಿಂದ ಐವತ್ತೇಳರ ವಯಸ್ಸಿನ ಆಸುಪಾಸು ಅವರು ಕೂಡ ಬರ್ತಿರ್ತಾರೆ. ಆಗ ಏನ್ ಎಡವಟ್ಟಾಗಿ ಬಿಡುತ್ತೆ ಅಂದ್ರೆ, Shobha karandlaje ಕಾರಿನ ಚಾಲಕ ಇದ್ದಕ್ಕಿದ್ದ ಹಾಗೆ ಡೋರನ್ನ ತೆಗೆದು ಬಿಡ್ತಾರೆ. ನಾವು ಮಧ್ಯ ರಸ್ತೆಯಲ್ಲಿ ಕಾರನ್ನ ಪಾರ್ಕ್ ಮಾಡಿ ಡೋರನ್ನ ತೆಗೆಯೋದು ಎಷ್ಟು ಡೇಂಜರ್ ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ ನೋಡಿ. ಅವ್ರು ಡೋರನ್ನ ತೆಗೆದು ಬಿಡ್ತಾರೆ. ಹಿಂದ್ಗಡೆಯಿಂದ ಪ್ರಕಾಶ್ ಬಹಳ ವೇಗವಾಗಿ ಬರ್ತಿರ್ತಾರೆ. ಡೋರ್ ತೆಗೆದಿದ್ದನ್ನು ಅವರು ಗಮನಿಸೋದಿಲ್ಲ. ಆ ಡೋರ್ಗೆ ಆ ಪ್ರಕಾಶ್ ಅವರ ಬೈಕು ಡಿಕ್ಕಿ ಹೊಡೆದು ಬಿಡುತ್ತೆ. ಡಿಕ್ಕಿ ಹೊಡೆತಾ ಇದ್ದ ಹಾಗೆ ಬೈಕ್ ಇನ್ನೊಂದು ಕಡೆಗೆ ಬಿದ್ದು ಬಿಡುತ್ತೆ. ಬೈಕ್ ಬೀಳ್ತಾ ಇದ್ದ ಹಾಗೆ ಪ್ರಕಾಶ್ ಕೂಡ ತೂರಿ ಹೋಗಿ ಮಧ್ಯ ರಸ್ತೆಯಲ್ಲಿ ಬೀಳ್ತಾರೆ. ಅದೇ ಸಂದರ್ಭದಲ್ಲಿ ಬಹಳ ವೇಗವಾಗಿ ಖಾಸಗಿ ಬಸ್ ಬರ್ತಿರುತ್ತೆ. ಅವ್ರದ್ದು ನಾವು ಈ ಸಂದರ್ಭದಲ್ಲಿ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ ಬಸ್ಸಿನ ಚಕ್ರ, ಟೈರ್ ಪ್ರಕಾಶ್ ಅವರ ತಲೆಯ ಮೇಲೆ ಹತ್ತು ಬಿಡುತ್ತೆ. ಪ್ರಕಾಶ್ ಅವರಿಗೆ ತೀರಾ ಗಂಭೀರವಾದಂಥ ಗಾಯ ಆಗುತ್ತೆ. ತಕ್ಷಣವೇ ಅವ್ರನ್ನ ಕೆ ಆರ್ ಪುರದ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗುತ್ತೆ. ಆದರೆ ಹೆಚ್ಚು ಹೊತ್ತು ಅವರು ಉಳಿಲಿಲ್ಲ. ತೀರಾ ಗಂಭೀರವಾದಂಥ ಗಾಯ ಆದಂಥ ಕಾರಣಕ್ಕಾಗಿ ಅವರು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಾಣ ಬಿಡುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಇನ್ನು ಕಾರ್ನಲ್ಲಿ Shobha karandlaje ಅವರು ಇರ್ಲಿಲ್ವಂತೆ. ಅವರೇ ಹೇಳ್ಕೊಳ್ತಾ ಇದ್ದಾರೆ, ಇಲ್ಲ ನಾನು ಮುಂದೆ ಪಾಸ್ ಆಗ್ಬಿಟ್ಟಿದ್ದೆ, ನಮ್ಮ ಕಾರ್ನ ಡ್ರೈವರ್ ಮಾತ್ರ ಇದ್ರು, ಆ ಡ್ರೈವರ್ ಮಾಡಿದಂತೆ ಎಡವಟ್ಟಿಗೆ ಇಂಥದ್ದೊಂದು ದುರಂತ ನಡೆದು ಹೋಗ್ಬಿಡ್ತು ಎನ್ನುವಂಥ ಮಾತನ್ನ Shobha karandlaje ಹೇಳಿದ್ರು. ಒಟ್ಟಾರೆಯಾಗಿ ಬಹಳ ಉತ್ಸಾಹದಲ್ಲಿ ಬಂದಂತಹ ವ್ಯಕ್ತಿ ಇದೀಗ ಚುನಾವಣಾ ರ್ಯಾಲಿಯಿಂದ ತಮ್ಮ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಏನು ಹೇಳ್ಬೇಕು ಹೇಳಿ ಇದಕ್ಕೆ? ಬಹಳ ವರ್ಷಗಳಿಂದ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಂಥವ್ರು, ನಿಷ್ಠಾವಂತ ಕಾರ್ಯಕರ್ತ ಅಂತೆ. ಯಾರೇ ಈ ರೀತಿಯಾಗಿ ಪ್ರಚಾರಕ್ಕೆ ಬಂದರೂ ಕೂಡ ಅವ್ರ ಪರವಾಗಿ ಪ್ರಚಾರಕ್ಕೆ ಹೋಗ್ತಾ ಇದ್ರು, ನಾಯಕರಿಗೆ ಜೈ ಜೈ ಅಂತ ಜೈಕಾರ ಹಾಕೊಂಡು ಇದ್ದಂತಹ ವ್ಯಕ್ತಿ ಇದೀಗ ತಮ್ಮ ಪ್ರಾಣವನ್ನು ಬಿಟ್ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ದಯವಿಟ್ಟು ಈ ಚುನಾವಣಾ ರ್ಯಾಲಿಯ ಸಂದರ್ಭದಲ್ಲಿ, ಸಮಾವೇಶದ ಸಂದರ್ಭದಲ್ಲಿ ನೀವು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಎಲ್ಲಾ ಕಡೆಗಳಲ್ಲೂ ಕೂಡ ಜನಜಂಗುಳಿ ಇರುತ್ತೆ, ವೆಹಿಕಲ್ಸ್ಗಳ ಭರಾಟೆ ಇರುತ್ತೆ, ಸ್ವಲ್ಪ ಎಡವಟ್ಟಾದ್ರೂ ಕೂಡ ಇಂತಹ ದುರಂತ ನಡೆದು ಹೋಗ್ಬಿಡುತ್ತೆ. ಅಂತಿಮವಾಗಿ Shobha karandlaje ಆಸ್ಪತ್ರೆಗೆ ವಿಸಿಟ್ ಮಾಡಿದ್ರು, ಕುಟುಂಬಸ್ಥರನ್ನ ಮಾತಾಡಿಸಿದ್ರು, ಪರಿಹಾರ ಕೊಡ್ತೀನಿ ಎನ್ನುವಂಥ ಮಾತನ್ನ Shobha karandlaje ಅವರು ಹೇಳಿದ್ದಾರೆ. ಏನು ಪರಿಹಾರ ಕೊಡ್ಲಿ, ಏನೇ ಮಾಡ್ಲಿ, ಆದರೆ ಪ್ರಾಣ ಹೋದಂತಹ ವ್ಯಕ್ತಿಯ ಪ್ರಾಣವನ್ನ ವಾಪಸ್ ತರೋದಿಕ್ಕಂತೂ ಸಾಧ್ಯ ಇಲ್ಲ. ಆ ಕುಟುಂಬ ಇದೀಗ ಪರದಾಡುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅವರೆಲ್ಲರ ಆಕ್ರಂದನವನ್ನು ನೋಡೋದಿಕ್ಕೂ ಕೂಡ ಇವತ್ತು ಸಾಧ್ಯ ಆಗ್ತಾ ಇರಲಿಲ್ಲ. ಮನೇಲಿ ಆರಾಮಾಗಿ ಹೋಗಿದ್ರು, ಚುನಾವಣಾ ರ್ಯಾಲಿಗೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ರು. ಆದರೆ ಇದೀಗ ಆ ವ್ಯಕ್ತಿ ಮನೆಗೆ ವಾಪಸ್ ಹೋಗುವಂಥ ಸ್ಥಿತಿಯಲ್ಲಿ ಇಲ್ಲ, ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇದೊಂದು ಎಚ್ಚರಿಕೆಯ ಕಾರಣಕ್ಕಾಗಿ ವಿಡಿಯೋ ಮಾಡಿದೆ, ಒಂದಷ್ಟು ಜನರಿಗೆ ಜಾಗೃತಿ ಮೂಡಲಿ ಅನ್ನೋದು ಕೂಡ ನನ್ನ ಉದ್ದೇಶ. ದಯವಿಟ್ಟು ಚುನಾವಣಾ ರ್ಯಾಲಿಗಳಿಗೆ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಎಚ್ಚರಿಕೆಯಿಂದ ನೀವಿರಿ. ನಾಯಕರಿಗೆ ಜೈಕಾರ ಹಾಕಬೇಕು ಅನ್ನುವಂಥ ಉತ್ಸಾಹವೋ ಅಥವಾ ಇಂಥ ಪಾರ್ಟಿ ಬರಲಿ ಅನ್ನುವಂಥ ನಿಮ್ಮ ಆ ಉತ್ಸಾಹವೋ, ಏನೋ ಒಂದು ಉತ್ಸಾಹದಲ್ಲಿ ನೀವೆಲ್ಲರೂ ಕೂಡ ಹೋಗಿರ್ತೀರಿ. ಆದರೆ ನಿಮ್ಮ ಪ್ರಾಣಕ್ಕೆ ಏನಾದರೂ ಆಯಿತು ಅಂತ ಆದರೆ ಅಥವಾ ಆಕ್ಸಿಡೆಂಟ್ ಆಗಿ ಕೈಯೋ ಕಾಲೋ ಮುರ್ಕೊಂಡ್ರಿ ಅಂದ್ರೂ ಕೂಡ ಯಾವ ರಾಜಕಾರಣಿಗಳು ಬರೋದಿಲ್ಲ. ಈಗೇನೋ ಮಾಧ್ಯಮದವರ ಎದುರುಗಡೆ ಪರಿಹಾರವನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡಿಬಿಡ್ತಾರೆ, ಒಂದಷ್ಟು ಜನ ಮಾತು ಕೊಟ್ಟಂತೆ ಪರಿಹಾರ ಕೊಡ್ತಾರೆ, ಇನ್ನೊಂದಷ್ಟು ಜನ ನುಸುಳ್ಕೊಂಡ್ಬಿಡ್ತಾರೆ. ಯಾವುದಕ್ಕೂ ಕೂಡ ಅವರು ಕೇರ್ ಮಾಡೋದಿಲ್ಲ. ಏನೇ ಪರಿಹಾರ ಕೊಡಲಿ, ಒಬ್ಬ ವ್ಯಕ್ತಿ ಪ್ರಾಣ ಕಳ್ಕೊಂಡಂದ್ರೆ ಆತನ ಪ್ರಾಣವನ್ನು ವಾಪಸ್ ತೆಗೆದು ತಗೊಂಡು ಬರೋದಂತಕ್ಕೂ ಸಾಧ್ಯ ಆಗೋದಿಲ್ವಲ್ಲ. ಹೀಗಾಗಿ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಧನ್ಯವಾದ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.
ಆಗಿ ನಮ್ಮ ಕಾರ್ಯಕರ್ತರಾದಂಥ ಪ್ರಕಾಶ್ ಅವರ ಆಕ್ಸಿಡೆಂಟ್ ಆಗಿದೆ. ನಾವೆಲ್ಲರೂ ಕೂಡ ರ್ಯಾಲಿಯಲ್ಲಿ ಮುಂದೆ ಹೋಗಿದ್ವಿ. ಕಾರು ರಸ್ತೆಯ ಬದಿಯಲ್ಲಿ ನಿಂತಿತ್ತು. ಆ ಸಂದರ್ಭದಲ್ಲಿ ಅವರು ಬಂದು ಅದಕ್ಕೆ ಹೊಡೆದಿದ್ದಾರೆ, ಹೊಡೆದು ಬಿದ್ದಿದ್ದಾರೆ. ಬಿದ್ದ ಸಂದರ್ಭದಲ್ಲಿ ಬಸ್ಸು ಹರಿದು ಬಿಟ್ಟು ಅವರಿಗೆ ಏಟಾಗಿ, ಇವತ್ತು ಯಾವ ರೀತಿ ಏಟಾಗಿದೆ, ಏನಾಗಿದೆ ಅನ್ನುವಂಥದ್ದನ್ನು ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗುತ್ತೆ. ಪೋಸ್ಟ್ ಮಾರ್ಟಮಿಗೆ ಈಗ ತೊಗೊಂಡೋಗಿದ್ದಾರೆ. ನಾವು ಕೂಡ ಬಂದು ವಿಸಿಟ್ ಮಾಡಿದ್ದೀವಿ. ತಕ್ಷಣ ಪೋಸ್ಟ್ ಮಾರ್ಟಮನ್ನು ಮಾಡಬೇಕನ್ನುವಂಥ ಒಂದು ಸೂಚನೆಯನ್ನು ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ವೈದ್ಯಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಆದರೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಯಾವ ರೀತಿ, ಯಾವ ಕಾರಣಕ್ಕಾಗಿ ಅವರ ಸಾವಾಯಿತು, ತಲೆಗೆ ಹೊಡೆದೇನಾದರೂ ಸಾವಾಯಿತಾ ಅಥವಾ ಬಿದ್ದು ಸಾವಾಯಿತಾ ಯಾವುದು ಅಂತ ಆಚೆ ಬರುತ್ತೆ. ಆದರೆ ನಮಗೆಲ್ಲರಿಗೂ ದುಃಖ ಆಗಿದೆ. ಈ ಸಂದರ್ಭದಲ್ಲಿ ಪ್ರಕಾಶ್ ಅವರು ನಮ್ಮ ಅತ್ಯಂತ ನಿಷ್ಠಾವಂತ ಒಬ್ಬ ಕಾರ್ಯಕರ್ತರು, ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಜೊತೆ ಇರುವಂಥವರು, ಆಂಟೋನಿ ಅವರ ಜೊತೆ ಓಡಾಡಿ ಕೆಲಸ ಮಾಡುವಂಥವರು. ಅವರ ನಿಧನ ಆಗಿರುವಂಥದ್ದು ನಿಜವಾಗ್ಲೂ ನಮಗೆ ದುಃಖ ಆಗಿದೆ. ಅವರ ಕುಟುಂಬದ ಜೊತೆಗೆ ನಾವು ಇದ್ದೀವಿ. ಅವರಿಗೆ ಕುಟುಂಬಕ್ಕೆ ಏನೇನೋ ಪರಿಹಾರವನ್ನು ಕೊಡಬೇಕು ಅಥವಾ ಏನೋ ಅವರಿಗೆ ಅವಶ್ಯಕತೆ ಇದೆ, ಅದೆಲ್ಲವನ್ನ ನಮ್ಮ ಪಾರ್ಟಿ ವತಿಯಿಂದ ನಾವು ಮಾಡ್ತೀವಿ.
ಇದು ಒಂದು ಡೋರ್ ತೆಗೆದಾಗ ಅದಕ್ಕೆ ಇದಾಗಿದೆ.
ಸಿ ಅದೇ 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 ಹಾಗೆ
ಡೋರಿಗೆ ತೆಗೆದಾಗ ಬಿದ್ದಿದ್ದಾರೆ, ಬಿದ್ದಾಗ ಬಸ್ ಹರಿದಿದೆ, ಬಸ್ ಹರಿದಿದೆ.
ಅನ್ಎಕ್ಸ್ಪೆಕ್ಟ್ ತಾನೇ ಅದು, ಅನ್ಎಕ್ಸ್ಪೆಕ್ಟ್ ತಾನೇ.
ಬಸ್ಸು ಹರಿದ ಹರಿದ ಕಾರಣಕ್ಕಾಗಿ ಅವರು ಈ ಥರ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗುತ್ತೆ ಯಾವ ಭಾಗಕ್ಕೆ ಅವರಿಗೆ ತೊಂದರೆ ಆಗಿದೆ, ಎಫೆಕ್ಟ್ ಆಗಿದೆ ಅಂತ.
ಬಟ್ ಎಲ್ಲ ತರ್ಸ್ಕೊಂಡೈತೆ ಅಷ್ಟೇ. ಬಟ್
ಕಾರ್ ಯಾರ್ದು ಮೇಡಮ್ ಅದು?
ಗಾಡಿ ನಮ್ಮದೇ.
ಗಾಡಿ ನಮ್ಮದು ಗಾಡಿ.
ಹ್ಞೂ.